Vishnu ಫ್ಯಾಮಿಲಿಗೆ ಸ್ವಾಗತ ಸುಸ್ವಾಗತ. ಜ್ಞಾನಾರ್ಜನೆ ಹಾಗೂ ಮನೋರಂಜನೆ ನಮ್ಮ ವಾಹಿನಿಯ ಮುಖ್ಯ ಉದ್ದೇಶ. ನಮ್ಮ ಚಾನೆಲ್ ಅನ್ನು ಮೊದಲನೇ ಬಾರಿಗೆ ವೀಕ್ಷಿಸುತ್ತಿದ್ದರೆ ಇಲ್ಲಿನ ಎಲ್ಲಾ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಈ ಡೀಪ್ ಡೈವ್ಗೆ ಸ್ವಾಗತ. ಇವತ್ತು ನಾವು ಆಕ್ಚುಲಿ ಚನ್ನಕುಮಾರ್ ಎಸ್ ಹಂದ್ರಾಳ್ ಅವರು ಶೇರ್ ಮಾಡ್ಕೊಂಡಿರೋ ಒಂದು ಪರ್ಸನಲ್ ಅನುಭವದ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಹ್ಮ್
ಇದು ಸೆಪ್ಟೆಂಬರ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ನಡೆದ ಒಂದು ಘಟನೆ. ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಎದುರಿಸೋ ಗ್ರಹಿಕೆಗಳು, ಪೂರ್ವಗ್ರಹಿಕೆಗಳು, ಅದ್ರ ಬಗ್ಗೆ ಇದು ಬೆಳಕು ಚೆಲ್ಲುತ್ತೆ.
ಹೌದು.
ನಮ್ಮ ಇವತ್ತಿನ ಗುರಿ ಅಂದ್ರೆ ಈ ಘಟನೆಯನ್ನ ಸ್ವಲ್ಪ ಆಳವಾಗಿ ನೋಡಿ ಅದರಿಂದ ಏನಾದ್ರೂ ಒಳನೋಟಗಳನ್ನ ಪಡ್ಕೊಳ್ಳೋದು.
ಸರಿ.
ಕಥೆ ಶುರುವಾಗೋದು ಹೀಗೆ ನೋಡಿ. ಲೇಖಕರು ಅಂದ್ರೆ ಚೆನ್ನಕುಮಾರ್ ಅವರು ಆಫೀಸ್ಗೆ ಹೋಗಕ್ಕೆ ಬಸ್ ಸ್ಟಾಪ್ನಲ್ಲಿ ವೇಟ್ ಮಾಡ್ತಿದ್ದಾರೆ.
ಓಕೆ.
ಆಗ ಒಬ್ಬ ವ್ಯಕ್ತಿ ಬಂದು ಟೈಮ್ ಎಷ್ಟು ಅಂತ ಕೇಳ್ತಾನೆ. ಲೇಖಕರಿಗೆ ಯಾಕೋ ಅದು ಸೀರಿಯಸ್ ಆಗಿ ಕೇಳಿದ್ದಲ್ಲ, ಏನೋ ಲೇವಡಿ ಮಾಡಕ್ ಕೇಳಿದ್ರು ಅಂತ ಅನ್ಸುತ್ತೆ.
ಹ್ಮ್ ಆ ಥರ ಫೀಲ್ ಆಗುತ್ತೆ ಕೆಲವೊಮ್ಮೆ.
ಹೌದು, ಹಾಗಾಗಿ ಅವರು ಸುಮ್ನೆ ಇರ್ತಾರೆ, ಏನೂ ಉತ್ತರ ಕೊಡಲ್ಲ. ಆದ್ರೆ ಅಲ್ಲಿಗೆ ಕಥೆ ನಿಲ್ಲಲ್ಲ.
ಆಮೇಲೆ?
ಆ ವ್ಯಕ್ತಿ ಮತ್ತೆ ಕೇಳ್ತಾನೆ, ಏನ್ರಿ ಟೈಮ್ ಎಷ್ಟು? ಈ ಸರಿ ಅಲ್ಲೇ ಪಕ್ಕದಲ್ಲಿ ನಿಂತಿದ್ದ ಇನ್ನೊಬ್ರು ಒಬ್ಬ ಮಹಿಳೆ ಅವರು ಮಧ್ಯ ಪ್ರವೇಶ ಮಾಡ್ತಾರೆ.
ಓಹೋ, ಅವರೇನು ಹೇಳ್ತಾರೆ?
ಅವರು ನೇರವಾಗಿ ಸ್ವಲ್ಪ ಅಪಹಾಸ್ಯದ ಧ್ವನಿಯಲ್ಲೇ, ಅಯ್ಯೋ ಅವನಿಗೆಲ್ಲಿ ಸಮಯ ಗೊತ್ತಾಗತ್ತೆ, ಕಣ್ಣೇ ಕಾಣ್ಸಲ್ಲ ಅವನಿಗೆ ಅಂತ ಲೇಂಬಿ ಮಾಡ್ತಾರೆ.
ಅಯ್ಯೋ, ಇದು ನೋಡಿ, ಇದು ಬಹಳ ಮುಖ್ಯವಾದ ಪಾಯಿಂಟ್.
ಹೌದು, ಲೇಖಕರಿಗೆ ಮೊದಲೇ ಆ ವ್ಯಕ್ತಿ ಕೇಳಿದ ಉದ್ದೇಶ ಸರಿಯಿಲ್ಲ ಅಂತ ಅನ್ಸಿತ್ತು. ಆದ್ರೆ ಈ ಮಹಿಳೆಯ ಮಾತು,
ಹ್ಮ್ ಇದು ಆ ಮಹಿಳೆಯ ತಕ್ಷಣದ ರಿಯಾಕ್ಷನ್, ಆ ತೀರ್ಮಾನ ನೋಡಿ. ದೃಷ್ಟಿ ಸವಾಲು ಇರೋ ವ್ಯಕ್ತಿಗೆ ಸಮಯ ಹೇಳೋಕ್ ಆಗೇ ಆಗಲ್ಲ ಅನ್ನೋದು ಅವರ ಮನಸ್ಸಲ್ಲಿದ್ದ ಗಟ್ಟಿ ನಂಬಿಕೆ.
ಹೌದಲ್ವಾ?
ಅಂದ್ರೆ ಒಂದು ಚೂರು ಯೋಚನೆ ಮಾಡದೆ ಆ ಪೂರ್ವಗ್ರಹಿಕೆ ಹೇಗೆ ತಕ್ಷಣಕ್ಕೆ ಹೊರಗೆ ಬರುತ್ತೆ ಅನ್ನೋದಕ್ಕೆ ಇದೊಂದು ಕ್ಲಿಯರ್ ಎಕ್ಸಾಂಪಲ್.
ಖಂಡಿತ. ಇಂತಹ ಮಾತು ಕೇಳಿದಾಗ ಸಹಜವಾಗಿ ಬೇಜಾರಾಗತ್ತೆ ಅಲ್ವಾ? ಆದ್ರೆ ಲೇಖಕರು ಏನ್ ಮಾಡಿದ್ರು ಗೊತ್ತಾ?
ಏನ್ ಮಾಡಿದ್ರು?
ಅವರು ಆ ಅಪಹಾಸ್ಯವನ್ನೆಲ್ಲ ಪಕ್ಕಕ್ಕಿಟ್ಟು ತುಂಬಾ ಶಾಂತವಾಗಿ ತಮ್ಮ ಕೈಯಲ್ಲಿದ್ದ ಬ್ರೇಲ್ ಗಡಿಯಾರ, ಅಂದ್ರೆ ಸ್ಪರ್ಶದಿಂದಾನೇ ಟೈಮ್ ಗೊತ್ತಾಗೋ ವಾಚ್,
ಹ್ಮ್ ಬ್ರೈಲ್ ವಾಚ್.
ಹೌದು, ಅದರ ಗ್ಲಾಸ್ ಓಪನ್ ಮಾಡಿ ಹೀಗೆ ಮುಟ್ಟಿ ನೋಡಿ ನಿಖರವಾದ ಸಮಯ ಹೇಳ್ತಾರೆ. ಎಂಟು ಗಂಟೆ ಮೂವತ್ತಾರು ನಿಮಿಷ.
ವಾವ್, ಇದು ಇದು ಅವರ ಪ್ರತಿಕ್ರಿಯೆ ತುಂಬ ಸಮಾಧಾನದಿಂದ.
ಹೌದು,
ಅವರು ಪರಿಸ್ಥಿತಿಯನ್ನ ಇನ್ನಷ್ಟು ಕೆಡಿಸಲಿಲ್ಲ, ಬದಲಿಗೆ ತಮ್ಮ ಸಾಮರ್ಥ್ಯವನ್ನ ನೇರವಾಗಿ ತೋರಿಸ್ಬಿಟ್ರು.
ಕರೆಕ್ಟ್. ಆದ್ರೆ ಎಫೆಕ್ಟ್ ತಕ್ಷಣ ಕಾಣಿಸಿತ್ ನೋಡಿ. ಮೊದಲು ಟೈಮ್ ಕೇಳಿದ ವ್ಯಕ್ತಿನೇ ಅಬ್ಬಾ ಎಷ್ಟು ಕರೆಕ್ಟಾಗಿ ಹೇಳಿದ್ರು ಅಂತ ಆಶ್ಚರ್ಯದಿಂದ ಸ್ವಲ್ಪ ಮೆಚ್ಚುಗೆಯಿಂದ ಹೇಳ್ತಾನೆ.
ಹ್ಮ್ ಅವನಿಗೆ ಆಶ್ಚರ್ಯ ಆಗಿರ್ಬೇಕು.
ಹೌದು, ಆದ್ರೆ ಮೊದಲು ಲೇವಡಿ ಮಾಡಿದ್ರಲ್ಲ ಆ ಮಹಿಳೆ, ಆಕೆ ಒಪ್ಕೊಳ್ಳೋಕೆ ರೆಡಿ ಇರ್ಲಿಲ್ಲ.
ಹಾ, ಅವರು
ಇರಲು ಸಾಧ್ಯವೇ ಇಲ್ಲ, ಅವನು ಸುಮ್ನೆ ಅಂದಾಜಿನ ಮೇಲೆ ಹೇಳಿರ್ಬೇಕು ಅಂತ ತಮ್ಮ ಮಾತಿನೇ ಸಮರ್ಥನೆ ಮಾಡ್ಕೋತಾರೆ.
ಓಹೋ, ನೋಡಿ, ಸತ್ಯ ಕಣ್ಣೆದುರಿಗಿದ್ರೂ ಒಪ್ಕೊಳ್ಳೋಕ್ ನಿರಾಕರಣೆ.
ಇದು ಇದು ಯಾಕೆ ಹೀಗೆ?
ಅದೇ ಪ್ರಶ್ನೆ, ಯಾಕಿರ್ಬೋದು?
ಇದು ಆಕ್ಚುಲಿ ಮನಃಶಾಸ್ತ್ರದಲ್ಲಿ ನಾವು ದೃಢೀಕರಣ ಪಕ್ಷಪಾತ ಅಂತ ಹೇಳ್ತೀವಿ, ಅಂದ್ರೆ ಕನ್ಫರ್ಮೇಷನ್ ಬಯಾಸ್.
ಓ, ಕನ್ಫರ್ಮೇಷನ್ ಬಯಾಸ್.
ಹೌದು. ಒಮ್ಮೆ ನಮ್ಮ ಮನಸ್ಸಲ್ಲಿ ಒಂದು ಅಭಿಪ್ರಾಯ, ಒಂದು ನಂಬಿಕೆ ಗಟ್ಟಿಯಾಗಿ ಕೂತ್ರೆ ಅದಕ್ಕೆ ವಿರುದ್ಧವಾಗಿ ಎಷ್ಟೇ ಸಾಕ್ಷಿ ಸಿಕ್ಕಿದ್ರೂ ನಾವು ಅದನ್ನ ಕಡೆಗಣಿಸ್ತೀವಿ ಅಥವಾ ನಮ್ಗೆ ಬೇಕಾದ ಹಾಗೆ ಅದನ್ನ ತಿರುಚಿ ಅರ್ಥ ಮಾಡ್ಕೋತೀವಿ.
ಹೌದು ಹೌದು.
ಆ ಮಹಿಳೆಯ ವಿಷಯದಲ್ಲಿ ನೋಡಿ, ದೃಷ್ಟಿ ಸವಾಲಿರುವವರು ಸಮಯ ಹೇಳೋಕ್ ಆಗಲ್ಲ ಅನ್ನೋ ನಂಬಿಕೆ ಎಷ್ಟು ಸ್ಟ್ರಾಂಗ್ ಆಗಿತ್ತಂದ್ರೆ ಕಣ್ಣೆದುರಿಗೆ ಪ್ರತ್ಯಕ್ಷವಾಗಿ ನೋಡಿದ್ರೂ ಅದನ್ನ ನಿರಾಕರಿಸ್ಬಿಟ್ರು.
ಅಂತಹ ದೃಢ ನಂಬಿಕೆಗಳನ್ನ ಎದುರಿಸಿದಾಗ ಮಾತಾಡೋದೇ ವೇಸ್ಟ್ ಅನ್ಸುತ್ತೆ ಅಲ್ವಾ?
ನಿಜ.
ಲೇಖಕರು ಕೂಡ ಅದನ್ನೇ ಅರಿತ ಹಾಗೆ ಕಾಣುತ್ತೆ.
ಖಚಿತವಾಗಿ. ನೋಡಿ, ಲೇಖಕರು ಆ ಮಹಿಳೆ ಜೊತೆ ವಾದ ಮಾಡೋಕ್ ಹೋಗ್ಲೇ ಇಲ್ಲ. ಅವರೇ ಬರೆದ ಹಾಗೆ ಅರ್ಥ ಮಾಡ್ಕೊಳ್ಳದವರಿಗೆ ಅಥವಾ ಅರ್ಥವಾದರೂ ಒಪ್ಕೊಳ್ಳಲಾಗದ ಮನಸ್ಥಿತಿಯವರಿಗೆ ಎಷ್ಟು ಹೇಳಿದ್ರೂ ಪ್ರಯೋಜನವಿಲ್ಲ ಅಂತ ಸುಮ್ಮನಾಗ್ಬಿಡ್ತಾರೆ.
ಹ್ಮ್
ಇದು ಒಂದು ದೊಡ್ಡ ಸವಾಲ್ ನೋಡಿ. ವಾಸ್ತವವನ್ನು ಒಪ್ಕೊಳ್ಳಕ್ಕೆ ರೆಡಿ ಇಲ್ಲದ ಮನಸ್ಸುಗಳ ಜೊತೆ ಹೇಗೆ ಮಾತಾಡೋದು? ಕೆಲವೊಮ್ಮೆ ಮೌನವೇ ಬೆಸ್ಟ್ ಉತ್ತರ ಆಗಿರುತ್ತೆ.
ಹೌದು. ಇದೇ ಸಂದರ್ಭದಲ್ಲಿ ಲೇಖಕರು ಇನ್ನೊಂದು ವಿಷಯನೂ ಹೇಳ್ತಾರೆ. ಸಾಮಾನ್ಯವಾಗಿ ಜನರಿಗೆ ದೃಷ್ಟಿ ಸವಾಲಿರೋರ್ದಗ್ಗೆ ಸಹಜವಾಗಿ ಕುತೂಹಲ ಇರುತ್ತಂತೆ.
ಹ್ಮ್ ಇರುತ್ತೆ.
ನೀವು ಹೇಗೆ ಊಟ ಮಾಡ್ತೀರಾ ಅಥವಾ ಬಣ್ಣಗಳನ್ನ ಹೇಗೆ ಗುರ್ತಿಸ್ತೀರಾ, ಈ ತರ ಪ್ರಶ್ನೆಗಳು ಬರೋದು ಸಹಜ.
ಹೌದು, ಕುತೂಹಲ ಸಹಜವೇ. ಆದರೆ
ಆದ್ರೆ ಅದನ್ನ ಕೇಳೋ ರೀತಿ ಮುಖ್ಯ ಆಗುತ್ತೆ.
ಕರೆಕ್ಟ್. ಕುತೂಹಲ ಇರೋದು ತಪ್ಪಲ್ಲ. ಆದರೆ ಅದನ್ನು ತೀರಿಸ್ಕೊಳ್ಳೋಕೆ ಲೇವಡಿ ಮಾಡೋದು ಅಥವಾ ಏನೋ ವಿಚಿತ್ರವಾಗಿ ನೋಡೋದು ಬದಲು ನೇರವಾಗಿ ಸ್ವಲ್ಪ ಗೌರವದಿಂದ ಕೇಳಿದ್ರೆ ಒಳ್ಳೆ ರೀತಿಯಲ್ಲಿ ಕಮ್ಯುನಿಕೇಟ್ ಮಾಡ್ಬೋದು ಅನ್ನೋದು ಲೇಖಕರ ಆಶಯ.
ಹೌದು, ತಿಳಿಯೋಗ್ ಆಸೆ ಇದ್ರೆ ಕೇಳೋದ್ರಲ್ಲಿ ತಪ್ಪಿಲ್ಲ.
ಖಂಡಿತ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಅನುಭವದಿಂದ ನಾವು ಕಲಿಬೋದಾದ ಮುಖ್ಯ ಪಾಠ ಏನು?
ಮುಖ್ಯ ಪಾಠ ಅಂದ್ರೆ ನೋಡಿ, ಒಬ್ಬ ವ್ಯಕ್ತಿಯ ಸಾಮರ್ಥ್ಯವನ್ನ ಅವರ ಹೊರಗಿನ ಸ್ಥಿತಿ ನೋಡಿ ಅಥವಾ ಅವರು ನಮ್ಗಿಂತ ಬೇರೆ ರೀತಿ ಇದಾರನ್ನೋ ಕಾರಣಕ್ಕೆ ಅಳೆಯೋದು ಎಷ್ಟು ಸುಲಭವಾಗಿ ತಪ್ಪಾಗಬಹುದು ಅನ್ನೋದು.
ಹ್ಮ್
ನಾವು ಎಷ್ಟು ಬೇಗನೆ ಇತರರ ಬಗ್ಗೆ ಒಂದು ಪೂರ್ವಗ್ರಹಕ್ಕೆ ಮಾಡ್ಕೋತೀವಿ ಮತ್ತೆ ಅದನ್ನು ಬದಲಾಯಿಸೋಕೆ ಎಷ್ಟು ಕಷ್ಟಪಡ್ತೀವಿ ಅನ್ನೋದನ್ನ ಈ ಘಟನೆ ಚೆನ್ನಾಗಿ ತೋರಿಸುತ್ತೆ.
ನಿಜ.
ದೊಡ್ಡ ಚಿತ್ರಣದಲ್ಲಿ ನೋಡೋದಾದ್ರೆ ಇದು ನೇರವಾದ ಮುಕ್ತವಾದ ಮಾತುಕತೆಯ ಪ್ರಾಮುಖ್ಯತೆಯನ್ನ ಹೇಳುತ್ತೆ. ಪ್ರಾಮಾಣಿಕವಾಗಿ ಕಮ್ಯುನಿಕೇಟ್ ಮಾಡಬೇಕು ಮತ್ತೆ ಆಧಾರ ಇಲ್ಲದೆ ಯಾರ ಬಗ್ಗೆನೂ ಒಂದು ತೀರ್ಮಾನಕ್ಕೆ ಬರೋದನ್ನ ನಾವು ಆದಷ್ಟು ತಪ್ಪಿಸಬೇಕು ಅನ್ನೋದನ್ನ ನೆನಪು ಮಾಡುತ್ತೆ.
ಸರಿ, ಹಾಗಾದ್ರೆ ಕೊನೆಯದಾಗಿ ನಮ್ಮ ಕೇಳುಗರು ಯೋಚನೆ ಮಾಡೋಕೆ ಇಲ್ಲೊಂದು ವಿಚಾರ ಬಿಡೋಣ್ವಾ?
ಖಂಡಿತ.
ನಮ್ಮ ದಿನನಿತ್ಯದ ಮಾತುಕತೆಗಳಲ್ಲಿ ನಮಗೆ ಗೊತ್ತಿಲ್ಲದೆ ಇಂತಹ ಪೂರ್ವಗ್ರಹಿಕೆಗಳು, ಅಂದ್ರೆ ಪ್ರೀಕನ್ಸೀವ್ಡ್ ನೋಷನ್ಸ್, ನಮ್ಮ ಅಭಿಪ್ರಾಯಗಳ ಮೇಲೆ, ನಮ್ಮ ನಡವಳಿಕೆ ಮೇಲೆ ಎಷ್ಟು ಸಲ ಪ್ರಭಾವ ಬೀರ್ತಿರ್ಬೋದು?
ಹ್ಮ್ ಇದು ಒಳ್ಳೆ ಪ್ರಶ್ನೆ.
ಮತ್ತು ಯಾವಾಗ್ಲಾದ್ರೂ ನಮ್ಮ ಆ ಗ್ರಹಿಕೆಗಳಿಗೆ ವಾಸ್ತವ ಸವಾಲು ಹಾಕಿದಾಗ, ಅಂದ್ರೆ ಸತ್ಯ ಬೇರೆನೇ ಇದ್ದಾಗ ನಮ್ಮ ರಿಯಾಕ್ಷನ್ ಹೇಗಿರುತ್ತೆ? ಆ ಮಹಿಳೆಯ ತರಹ ನಾವು ಕೆಲವೊಮ್ಮೆ ಸತ್ಯವನ್ನ ನೋಡಿದ್ರೂ ಒಪ್ಕೊಳ್ಳಕ್ಕೆ ನಿರಾಕರಿಸ್ತೀವ? ಇದನ್ನ ನಾವೆಲ್ಲರೂ ಸ್ವಲ್ಪ ಯೋಚನೆ ಮಾಡ್ಬೇಕಾದ ವಿಷಯ ಅಲ್ವಾ?
ಖಂಡಿತವಾಗಿಯೂ ಆಲೋಚಿಸಬೇಕಾದ ವಿಷಯ.